ನಡೀತಾ ಇದೆ ಮಂಡ್ಯದಲ್ಲಿ?
ಹೇಳಿ, ಅವಳೇ ಲೀಡ್ರು ಹೇಳಿ.
ಹಾ, ಹೌದಾ? ಈಗ ಸರ್ ಪಾದಯಾತ್ರೆ ಮಾಡ್ತಾ ಇರೋದು ಹಗರಣಗಳನ್ನ ಜನರಿಗೆ ತಲುಪಿಸೋದಕ್ಕೆ. ಇವ್ರು ಬರೋಕ್ಕಿಂತ ಮುಂಚೆ ಅವ್ರ ಜನಾಂದೋಲನ ಎಲ್ಲಿ ಇಲ್ಲಿ ಇಲ್ಲಿ ಎಲ್ಲೈತಪ್ಪ, ಇಲ್ಲೇ ಪೋಸ್ಟರ್ ಹಾಕಿದ್ರಲ್ಲ ಎಲ್ಲೋ ಜನಾಂದೋಲನ ಅಂತ.
ಹಾಂ,
ಸೊ ಅವ್ರು ಬರೋಕ್ಕಿಂತ ಮುಂಚೆ ಇವರೇ ಎಲ್ಲ ಹೇಳ್ಕೊಂಡು ಹೋಯ್ತಾವ್ರಲ್ಲ.
ಅವ್ರದ್ದು ಅವ್ರು ಹೇಳ್ಕೊಳ್ಳಿ, ಇವ್ರದ್ದು ನಮ್ಮ ನಾವು ಹೇಳ್ಕೊಳ್ತಾ ಇದ್ದೀವಿ.
ಹಾ ಹಾ ಈಗ ಈಗ ಸರ್ ಏನೇ ಆಗ್ಲಿ ಸರ್, ಇಂಥದ್ದು ಏನಾದ್ರೂ ಆದಾಗ ಒಂದು ಆತ್ಮಸಾಕ್ಷಿ ಇರುತ್ತೆ, ಅಯ್ಯೋ ಏನೋ ಆಗ್ಬಿಟ್ಟಿದೆ ಅಲ್ಲ ಅಂತ.
ಹೌದು, ಜ ನಮ್ಮ ಈಗ ನಮ್ದು ಹಾಂ ಹಾಂ
ಏನೋ ಆಗಿಲ್ಲ ನಡಿ ಅತ್ಲಾಗೆ ಅಂತ ಟವಲ್ ಕಟ್ಕೊಂಡು ಜನಾಂದೋಲನ ಮಾಡ್ತೀವಿ ನಿಮ್ಗಿಂತ ಮುಂಚೆ ಅಂದ್ರೆ ಇದೇನ್ ಎಫೆಕ್ಟ್ ಆಗಿಲ್ಲ ಅಂತ ಅರ್ಥ.
ಇಲ್ಲಿ ಎಫೆಕ್ಟ್ ಆಗೇ ಆಗ್ತದೆ ಮೇಡಮ್, ಎಫೆಕ್ಟ್ ಆಗ್ತದೆ ಅವ್ರದ್ದು.
ಹಾ, ಎಫೆಕ್ಟ್ ಯಾವಾಗ ಆಯ್ತದೆ?
ಹಾಂ,
ಒಂದು ಪಾಪ ಪ್ರಜ್ಞೆ ಬಂದು ಅವ್ರ ಕುರ್ಚಿಯಿಂದ ಇಳಿದಾಗ. ಇವ್ರು ಇನ್ನು ಆ ಉತ್ಸವ ಮಾಡ್ತೀವಿ, ಆ ಈ ಆಂದೋಲನ ಮಾಡ್ತೀವಿ ಅಂತ ಹೊರಟವ್ರಲ್ಲ.
ಮಾಡಲಿ.
ಅದ್ರ ಪ್ರಮಾಣ ಕಡಿಮೆ ಮಾಡಲಿಕ್ಕೆ, ಮುಂದಾಗೋದ್ರ ಪ್ರಮಾಣ ಕಡಿಮೆ ಮಾಡಲಿಕ್ಕೆ ಇದನ್ನ ಮಾಡೋದು ಸರಿ ಅಲ್ವಾ?
ಆ ಹಾ ಹಾ ಅಲ್ಲ, ಇದು ಇದು ನನಗೆ ಅರ್ಥನೇ ಆಗ್ತಾ ಇಲ್ಲಪ್ಪ.
ಹಾಂ,
ಈಗ ನಾ ಜನಾಂದೋಲನ ಮಾಡ್ತೀನಿ, ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಜನ ಕನ್ಫ್ಯೂಸ್ ಆಗ್ತಾ ಇದಾರೆ ಪಾಪ.
ಅದನ್ನೇ ಮಾಡ್ಬೇಕು ಮೇಡಮ್, ಕನ್ಫ್ಯೂಸ್ ಮಾಡೋದೇ ಉದ್ದೇಶ ಉದ್ದೇಶ
ಆ ಕನ್ಫ್ಯೂಸ್ ಮಾಡೋದೇ ಉದ್ದೇಶ. ಸೊ ಈಗ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಟ್ಬಿಟ್ರೆ ಆಡಳಿತ ಸ್ವಚ್ಛ ಆಗೋಯ್ತದ?
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ಆಗಲ್ಲ ಮೇಡಮ್,
ಹಾ ಹಾ ಮತ್ತೆ ಈಗ ಜ ಆಯ್ತಪ್ಪ, ಸಿದ್ದರಾಮಯ್ಯನವ್ರು ಬೇಡ, ಡಿ ಕೆ ಶಿವಕುಮಾರ್ ಬೇರೆ ಯಾರೋ ಒಬ್ರು ಆಗ್ತಾರೆ, ಆವಾಗ ಆಡಳಿತ ಸ್ವಚ್ಛ ಆಗ್ಬಿಡ್ತದ?
ಆಗಲ್ಲ, ಆಗಲ್ಲ.
ಹಾ, ಬಟ್ ಈ ಒಂದು ಪಾದಯಾತ್ರೆಯಿಂದ ಬಿಜೆಪಿಗೆ ಲಾಭ ಆಗುತ್ತಾ ಸರ್?
ನೂರಕ್ಕೆ ನೂರು ಆಗುತ್ತೆ ಮೇಡಮ್.
ಮತ್ ಜೆ ಡಿ ಎಸ್ ಎಲ್ಲಿ ಹೋಗ್ಬೇಕು?
ಜೆ ಡಿ ಎಸ್ ಅವ್ರು ನಮ್ಮ ಜೊತೆಗೆ ಇದಾರಲ್ಲ.
ಏನು ಮುಂದೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಿಮ್ ಜೊತೆನೇ ಇರ್ತಾರಾ?
ಅಲ್ಲ, ಜೆ ಡಿ ಎಸ್ ಅವ್ರ ಮೈತ್ರಿ ಪಕ್ಷ ಮೇಡಮ್, ನಮ್ಮ ಜೊತೆಗೆ ಸದ್ಯಕ್ಕಿದ್ರೆ ಮುಂದಕ್ಕೂ ಇರ್ತಾರೆ, ಎಲ್ಲೋಗ್ತಾರೆ?
ಈಗ ಮಂಡ್ಯ ಯಾರ್ belt sir?
Mandya
ಹಾ, Kumaraswamy belt.
Kumaraswamy belt. ಹೌದು
ಈಗ ಈ ಬೆಲ್ಟ್ ಅಲ್ಲಿ ಬಿಜೆಪಿನ ಜೊತೆಗೆ ಇರ್ಕೊಂಡ್ ಬರ್ತಾವ್ರೆ ಅವರು.
ಹೌದು, ನಿಜ.
ನಾಳೆ ಈಗ ಡಿ ಕೆ ಶಿವಕುಮಾರ್ ಸೇರಿದಂತೆ ಹಲವರು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ, ಕುಮಾರಣ್ಣ ತಪ್ಪು ಮಾಡ್ತಾವ್ರೆ, ಎಲ್ಲಿ ಜೆ ಡಿ ಎಸ್ ಬೆಲ್ಟ್ ಇತ್ತು ಅಲ್ಲೆಲ್ಲ ಬಿಜೆಪಿನ ಕರ್ಕೊಂಡ್ ಬಂದು ಲಾಸ್ಟ್ಗೆ ಬಿಜೆಪಿ ಅವರು ಅವ್ರ ಕೈಯಲ್ಲೇ ಚಮ್ ಕೊಟ್ಬಿಡ್ತಾರೆ, ಆಮೇಲೆ ಜೆ ಡಿ ಎಸ್ಗೆ ನೆಲೆ ಇಲ್ದಂಗ್ ಮಾಡ್ತಾರೆ ಅಂತ ಅವ್ರು ಹೇಳೋದು.
ಹಾಂ,
ಯಾವುದೇ
ಅಲ್ಲಲ್ಲ,
ಹಾ ತಡ್ರಿ, ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡಿ.
ಕಾರಣಕ್ಕೂ ಕುಮಾರ್ ಮೇಡಮ್ ಅವರೇ.
ಇಲ್ಲ ಇಲ್ಲ ಮೇಡಮ್ ಅವರೇ, ಯಾಕೆ ಅಂದರೆ ಮೊದಲು ಅವ್ರ ಜೊತೆಲಿದ್ರು, ಅವ್ರ ಕೈ ಕೊಡಲಿಲ್ವಾ?
ಹಾ.
guaranteenews, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.